ಕಾಗವಾಡ ಮತಕ್ಷೇತ್ರದ ಬಳ್ಳಿಗೇರಿ ಸಿಂಧೂರ್ ರಸ್ತೆಗೆ ಮತ್ತು ಅನಂತಪುರದಲ್ಲಿ ಬಾರಿಗಡ್ಡಿ ತಾಂಶಿ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ರಾಜು ಕಾಗೆ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಾದ ವೀರಣ್ಣ ವಾಲಿ, ಮಡಿವಾಳ್ ಪಾಟೀಲ್, ಧುರೀಣರಾದ ಚಂದ್ರಕಾಂತ್ ಇಮ್ಮಡಿ, ಗೂಳಪ್ಪ ಜತ್ತಿ, ಶಿವಾನಂದ ಗೊಲಭಾವಿ, ಓಂ ಪ್ರಕಾಶ್ ಡೊಳ್ಳಿ, ನಿಂಗಪ್ಪ ಚೌಗಲ, ಹಣಮಂತ ತಳವಾರ್, ಮಲಕಪ್ಪ ಮುಡಸಿ, ಸಿದಗೊಂಡ ಮಂಡಿಗೇರಿ, ಕಲ್ಮೇಶ್ ಮುಡಸಿ, ಬಸಪ್ಪ ತುಬಚಿ, ಶ್ರೀಶೈಲ್ ಮುಡಸಿ, ಸಂಗಪ್ಪ ಮುಡಸಿ, ಚನ್ನಪ್ಪ ಪಾಟೀಲ್, ಗುತ್ತಿಗೆದಾರರು ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಬಳ್ಳಿಗೇರಿ ಕೋಹಳ್ಳಿ ರಸ್ತೆ ಅಭಿವೃದ್ಧಿಗೊಳಿಸಬೇಕು ಎಂದು ಗ್ರಾಮಸ್ಥರು ಶಾಸಕ ರಾಜು ಕಾಗೆ ಇವರಿಗೆ ಮನವಿ ಸಲ್ಲಿಸಿ ಆಗ್ರಹಿಸಿದರು.
ದೊಡ್ಡ ಪ್ರಮಾಣದಲ್ಲಿ ಕೂಡಿ ಇಲ್ಲಿಯ ರಸ್ತೆ ಪ್ರಾಬ್ಲಮ್ ಇವೆಲ್ಲ ಇದಾವಂದ್ರೆ ನಾ ಊಟಕ್ಕೆ ಬರ್ತೀನಿ ಒಂದ್ ದಿವ್ಸ ಕೂತು ಚತ್ತನಕ ಇಲ್ಲೇ ಸಮಯ ಕಳಿತಿದ್ವಿ ನಿಮ್ಮ ಜೊತೆ ನಿಮ್ಮ ಜೊತೆಗೆ. ಸಮಯದ ಅಭಾವ. ಇವತ್ತು ನಾನು ಬರ್ತಾ ಬನ್ನಿ ಈಗ ರೋಡ್, ಈ ರೋಡ ಬಳಿಗಿರಿ ಕೋಳಿ ರಸ್ತೆ ಆಗಬೇಕು ಅನ್ನುವಂಥದ್ದು ಇಮ್ಮಡಿಯವರು ಈಗಾಗಲೇ ನನ್ನ ಗಮನಕ್ಕೆ ತಂದಿದ್ದಾರೆ. ಇದು ಕೇವಲ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಆದ್ರೆ ಬಿಟ್ಟಲ್ಲ ಆಗೋದಿಲ್ಲ, ಒಂದು ಐವತ್ತು ಲಕ್ಷ ಒಂದು ಕೋಟಿ ಆಗದ. P M J S Y ಒಳಗೆ ಇದನ್ನು ಅಳವಡಿಸ್ಕೊಳ್ಬೇಕು. ನಿಮಗೆಲ್ಲ ಗೊತ್ತಿದ್ದ ವಿಷಯ ಐತಿ. ನಾನು ನಾಳೆ ಕೊಡಬೇಕಾದ್ರೆ ನಾಳೆ ಒಂದು ಐವತ್ತು ಲಕ್ಷ ರೂಪಾಯಿ ನಾಳೆ ಕೊಡ್ತೀನಿ, ಒಂದು ಕೋಟಿ ಬೇಕಾದ್ರೆ ನಾಳೆ ಕೊಡ್ತೀನಿ. ಆ ಥರ ಪ್ರಶ್ನೆ ಆಗೋದಿಲ್ಲ. ಸುಮ್ಮನೆ ಅದು ಕಾಶಿ ನಾಲಿಗೆರ ಗತೆ ಎಲ್ಲರಿಗೂ ಅರ್ಧ ಅರ್ಧ ಕಟಿಂಗ್ ಮಾಡಿದಾಗ ಆದೈತಿ ಅದು. ನಾನು ಏನೋ ಬಂದು ನಿಮಗೆ ಸುಳ್ಳು, ನಾನು ಜೀವನದಲ್ಲಿ ನಾನು ಇಪ್ಪತ್ತೈದು ಮೂವತ್ತು ವರ್ಷ ರಾಜಕಾರಣದಲ್ಲಿ ಎಂದೂ ಸುಳ್ಳು ಹೇಳಿಲ್ಲ, ಯಾರಿಗೂ ಆಶ್ವಾಸನೆಗಳನ್ನು ಕೊಟ್ಟಿಲ್ಲ. ಏನು ಮಾಡ್ತೇನೆ ಅಂದಿದ್ದೀನಿ ಅದು ಮಾಡಿದ್ದೀನಿ. ಖರೆ ಏನು ಸುಳ್ಳು ಇಟ್ಟಲ್ಲ, ಏನು ಸುಳ್ಳು ಸುಳ್ಳು ಅಂತ ಹೇಳಿದೆ ನಿಮಗೆ. ನೀವು ಚಂದ ತಂದು ಕೊಡ್ತೇನೋ, ತಾಜ್ ಮಹಲ್ ತಂದು ಕೊಡ್ತೇನೋ, ಗೋಳು ಗುಮ್ಮಟ ಗೋಳು ಗುಮ್ಮಟ ತಂದು ಕೊಡ್ತೇನೋ ಅಂತ ಎಲ್ಲರೂ ಇಲ್ಲಿ ಹಿರಿಯರಿದ್ದಾರೆ. ಯಾಕಂದ್ರೆ ನಲ್ವತ್ತು ವರ್ಷ ರಾಜಕಾರಣದಲ್ಲಿ ನಾನು ಯಾವಾಗಲೂ ಏನು ಮಾತಾಡೋದು ಸರಿ ಅಲ್ಲ. ಯಾಕಂದ್ರೆ ನಾಳೆ ನಾ ಇಲ್ಲಿ ಮತ್ತೆ ಬರೋದೇನ್ರಲ್ಲ, ಸುಳ್ಳು ಹೇಳುವ ಅಂದ್ರೆ ಅದು ಆಗೋದಿಲ್ಲ. ಅದನ್ನೆಲ್ಲ ಹಂತದ ಈಗಾಗಲೇ ಬಳಿಗೇರಿ ಗ್ರಾಮಕ್ಕೆ ಸಾಕಷ್ಟು ಕೆಲಸಗಳನ್ನ, ಗುಡಿ ಗುಂಡಾರಗಳನ್ನ, ಸಮುದಾಯ ಭವನಗಳನ್ನ ಈ ಮಡಿಯವರು ಎಲ್ಲೆಲ್ಲಿ ಹೇಳಿದರು ಅಲ್ಲಲ್ಲಿ ನಾವು ಮಾಡ್ತೀವಿ. ಈಗ ಮೊದಲೆಲ್ಲ ಮೇನ್ ರಸ್ತೆ ಬೇಡ್ತಿದ್ರು ಜನ. ಹಿಂದಿನ ಶಾಸಕರು ಇಪ್ಪತ್ತೈದು ಮೂವತ್ತು ವರ್ಷ ನಾವು ಚಿಕ್ಕವರಿದ್ದಾಗ ಡಿ ವಿ ಪವಾರ್ ದೇಸಾಯಿರು ಅಥವಾ ಬೇರೆ ಬೇರೆ ನಮ್ಮ ಶೆಡ್ಶಾಳಿ ಸಾಹೇಬರು ಎಮ್ ಎಲ್ ಎ ಇದ್ದಾಗ ಊರಿಂದ ಊರಿಗೆ ಗುಂಡೇವಾಡಿಯಿಂದ ಬಳಿಗಿರಿ ರೋಡ್ ಭಾಳ ಕೆಟ್ಟೈತ್ರಿ, ಬಳಿಗಿರಿಯಿಂದ ಅನಂತಪುರ ರೋಡ್ ಭಾಳ ಕೆಟ್ಟೈತ್ರಿ ಅಂತ ಬೇಡ್ತಿದ್ರು. ಈಗ ಏನಾಗೈತಿ, ನಾವೆಲ್ಲ ರೈತರು, ನಾವೆಲ್ಲ ರೈತಾಪಿ ಜನ. ನಮ್ಮ ಬೆಳೆದಂಥ ಬೆಳೆಗಳ ನಮಗೆ ಹೋಗ್ಲಿಕ್ಕೆ ಬರಲಿಕ್ಕೆ ಎಲ್ಲ ತೋಟದ ರಸ್ತೆಗಳ ಬೇಡಿಕೆಗಳು ಭಾಳ ಇದಾವೆ. ಎಲ್ಲ ತೋಟದ ರಸ್ತೆ ಹಂತ ಹಂತವಾಗಿ ನಾವು ಮಾಡಿದ್ವಿ. ಸರ್ಕಾರನೂ ಮೊದಲ ಅನುದಾನ ಮತ್ತು ಈಗಿನ ಅನುದಾನಕ್ಕೆ ಭಾಳ ವ್ಯತ್ಯಾಸಗಳಾಗಿದಾವೆ. ಇಡೀ ಮೊದಲು ರಾಜ್ಯದ ಬಜೆಟ್ ಮೂರು ಸಾವಿರ ಕೋಟಿ ಅವಾಗ ಹಿಂದೆ, ಈ ಒಂದು ನಲ್ವತ್ತು ವರ್ಷದಿಂದ ಎಷ್ಟು ರಾಜ್ಯದ ಬಜೆಟ್ ಮೂರು ಸಾವಿರ ಕೋಟಿ, ಈಗ ಎಷ್ಟೈತಿ? ಮೂರು ಲಕ್ಷ ಐವತ್ತು ಸಾವಿರ ಕೋಟಿ ನಮ್ಮ ರಾಜ್ಯದ ಬಜೆಟ್. ಈಗ ಹಿಂಗಾಗಿ ನಮ್ಗೆ ಅವಾಗ ಎಲ್ಲ ಎಮ್ ಎಲ್ ಎಗಳಿಗೆ ಒಂದು ವರ್ಷಕ್ಕೆ ಭಾಳ ಆದ್ರ ಗೌಡ್ರ ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಕೊಟ್ರೆ ಭಾಳ ಅವಾಗ. ನಮಗೆ ಇವತ್ತು ಎಷ್ಟು ಕೊಡೋದಾರು? ನೂರು ಕೋಟಿ ಕೊಡೋದಾರ ಒಂದು ವರ್ಷಕ್ಕೆ. ನೂರು ಕೋಟಿ ನೂರು ಕೋಟಿ ಕೊಟ್ಟರು ನಮಗೆ ಇನ್ನೂ ನೂರು ಕೋಟಿ ಸಾಲವಲ್ಲು. ಯಾಕಂದ್ರೆ ತುಟ್ಟಿ ನಿರ್ಮಾಣಗಳು ಒಂದು ಕಿಲೋಮೀಟರ್ ರಸ್ತೆ ಮಾಡ್ಬೇಕಾದ್ರೆ ಒಂದು ಕಿಲೋಮೀಟರ್ ರಸ್ತೆ ಮಾಡ್ಬೇಕಾದ್ರೆ ಒಂದು ಕೋಟಿ ರೂಪಾಯಿ ಬೇಕೀಗ. ಇಲ್ಲೆಲ್ಲ ಕಾಂಟ್ರಾಕ್ಟರ್ ಶಿವ ಇದಾನು, ಎಲ್ಲರೂ ಇದಾರೆ ಇಲ್ಲೆಲ್ಲ. ಪರಿಸ್ಥಿತಿ ನಾವು ದುಡ್ಡು ಹೆಚ್ಚು ಕೊಡ್ಲಾದರು ಆ ಪ್ರಕಾರ ತುಟ್ಟಿ ಬಿ ಆಗಿದಾವು. ಒಂದು ಸಮುದಾಯ ಭವನ ಮಾಡ್ಬೇಕಾದ್ರೆ ಐವತ್ತು ಲಕ್ಷ ರೂಪಾಯಿ ಬೇಕು ಇವತ್ತು. ಇದು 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 ಅಂದ್ರೆ ನೀವೇನು ಬೇಡ ಬೇಕು ಇದಕ್ಕೆ ಇಟ್ಟಿದ್ದೀರಿ. ಇದು ಹತ್ತು ಲಕ್ಷ ಐದು ಲಕ್ಷ ಕೊಟ್ರೆ ಐದು ಲಕ್ಷ ನಾಳೆ ಕೊಡ್ತೇನೆ ನಿಮಗೆ. ಆದ್ರೆ ಇದು ಆಗೋದಿಲ್ಲ, ಅರ್ಧೋಟ ಅರ್ಧೋಟ ಆಗಿಬಿಡ್ತಾವೆ. ಇವತ್ತು ಇದನ್ನ ಮಾಡ್ಬೇಕಾದ್ರೆ ಒಂದು ಐವತ್ತು ಲಕ್ಷ ರೂಪಾಯಿದ ಸಮುದಾಯ ಭವನ ಇಲ್ಲಿ ಆಗ್ಬೇಕಾಗ್ತದೆ. ಸಿಮೆಂಟ್ರಿ ಒಗಿಬೇಕಾ, ಸ್ಲ್ಯಾಬ್ ಒಗಿಬೇಕಾ, ಕಾಲಮ್ಗಳು ತಗೋಬೇಕಾ, ಇವು ಸಮಸ್ಯೆಗಳಿದಾವೆ. ಅದಕ್ಕೆ ಹಂತ ಹಂತವಾಗಿ ಈ ವರ್ಷ ಒಂದು ಥೋಡೆ ಮಾಡೋಣ, ಮುಂದಿನ ವರ್ಷ ಒಂದು ಥೋಡೆ ಮಾಡೋಣ, ಮತ್ತೆ ಮುಂದಿನ ವರ್ಷ ಒಂದು ಥೋಡೆ ಮಾಡೋಣ. ಆಮೇಲೆ ಸರ್ಕಾರ ಇವತ್ತು ದುಡ್ಡುಗಳ ನಮ್ಗೆ ನಾವು ಕಾಗವಾಡ ಮತಕ್ಷೇತ್ರ ಒಂದೇ ಮತಕ್ಷೇತ್ರದಲ್ಲಿ ಅಕ್ಕ ನಿಮಗೆಲ್ಲ ಎರಡು ಸಾವಿರ ಬರ್ತಾವಿಲ್ಲ, ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳ ಒಂದ್ ಸ್ವಲ್ಪ ಹೆಚ್ಚ ಕಡಿಮೆ ಆತೈತಿ. ಹಾ, ಒಮ್ಮೊಮ್ಮೆ ಎರಡು ತಿಂಗಳಿಗೆ ಬರಂಗಿಲ್ಲ, ಆಗ ಮತ್ತೆ ಬರ್ತಾವ ದಂಡಿಗೆ. ಬೇಯ್ಬೇಡ್ರಿ ನೀವು, ನಮಗ ಬರ್ತಾವ. ಹಾ, ಈಗ ಬರ್ತಾವ ಬರ್ತಾವ ತಂಗಿ. ಏನ ಕೆಲವು ಮಂದಿ ಬರ್ತಾವ ಬರೋದಿಲ್ಲ. ಆದ್ರೆ ನಿಮ್ಮ ರೊಕ್ಕ ಕೊಡ್ಲಕತ್ತ ನಮ್ಗೆ ಹನ್ನೆರಡು ಕೋಟಿ ರೂಪಾಯಿ ಪ್ರತಿ ತಿಂಗಳ ಕೊಡಕತ್ತೇವ್ ನಾವು. ಏನ್ರಿ ವಿಠಲ, ಕಾಗವಾಡ ಮತಕ್ಷೇತ್ರ ಒಂದಕ್ಕ ಭಾಗ್ಯಲಕ್ಷ್ಮಿ ಹನ್ನೆರಡು ಕೋಟಿ ರೂಪಾಯಿ ಕೊಡ್ತಾ ಇದೀವಿ. ಮತ್ತು ಇದು ಹೇಳ್ತೇನೆ ನಿಮ್ಗೆ, ಯಾಕೆ ಕಲ್ಪನಾ ಇರ್ಬೇಕು. ತಿಂಗಳ ಹನ್ನೆರಡು ಕೋಟಿ ಸರ ನಮ್ಗೆ ಕೊಡ್ಲಾಕತ್ತಂದ್ರ ಇದು ಐದು ಕೋಟಿ ಆಗಿದೆ ಅಂದ್ರೆ ನಿಮ್ಗೆ ರೋಡ್ ಆತೈತಿ. ಇದು ಹನ್ನೆರಡು ಗೌರ್ಮೆಂಟ್ ತಂದಿದ್ದಂಗೆ ನೀವು ಹನ್ನೆರಡು ಕೋಟಿ ಕೇವಲ Gruhalakshmi, hmm bus free, light free, ಮತ್ತು ಇವು ಹತ್ತು ಕಿಲೋ ಅಕ್ಕಿ ಕೊಡ್ತೇವಿಲ್ಲ, ಹ್ಮ್ ಇವು ಒಂದು ಐದು ಕೋಟಿ, ಹದಿನೇಳು ಕೋಟಿ ರೂಪಾಯಿ ಕಾಗವಾಡ ಮತಕ್ಷೇತ್ರಕ್ಕೆ ಪ್ರತಿ ತಿಂಗಳ ಕೊಡ್ತಾ ಇದ್ದೀವಿ. ನೀವು ಬೈತೀರಿ, ಬಾಡ್ಯಾಗಳು ಬರ್ತಾರು, ಹೋಟ್ ಕೇಳ್ತಾರು, ಹೋಟ್ ತಗೊಂಡ್ ಹೋಗ್ತಾರ, ಮತ್ತೆ ಇವೆಲ್ಲ ಕೊಡ್ಲಾಕತ್ತೀವಿ ಇವ್ರ. ಅವೇನ್ ನಮ್ಮ ಮನ್ಯಾಗ ಕಿಶಾನ್ ಕೊಡ್ಲಾಕತ್ತಿದೀವು ಅವು ಸರ್ಕಾರ. ಮತ್ತೆ ಸರ್ಕಾರದಾಗ ರೊಕ್ಕ ಎಲ್ಲಿವ ಎಲ್ಲಿವ್ ರೊಕ್ಕ ರೀ? ಸರ್ಕಾರದಾಗ ಅಲ್ಲಿ ಬೆಂಗಳೂರದಾಗ ಚಾಪ್ಖಾನೆ ಐತಿ, ಗಿಡ ಐತಿ. ನೀವೇನೇ ಒಂದ್ ಸೀರೆ ತಗೋತಿರ್ಲ ಅಕ್ಕ, ಸೀರೆ ತಗೋತೀರಿ, ಜಂಪರ್ ತಗೋತೀರಿ, ಚಪ್ಪಲ್ ತಗೋತೀರಿ, ಕಡ್ಡೆ ಬಿ ತಗೋತೀರಿ, ಸಾಬನ್ ತಗೋತೀರಿ, ಅಂಗಡಿಯಾಗ ಏನ್ ತಗೋತಿರ್ಲ ಅದಕ್ಕೊಂದು ಪ್ರತಿಯೊಂದು ಐದು ಪೈಸೆ ಹತ್ತು ಪೈಸೆ ಟ್ಯಾಕ್ಸ್ ಇರ್ತೈತಿ.
ನಮ್ಮ ನೀರಿನ ಅನುಕೂಲ ಮಾಡಿ.
ಆಯ್ತು, ನಿಮಗೆ ಹೇಳಿದ್ರೆ ಕೇಳ ನೀವು ಅದಕ್ಕ ನೀವು ಸಾಯಿರಿ, ಅದನ್ನ ನೀವು ಮಾಡಿಕೊಡ್ರಿ.